ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಬಡವರ ಬಂಧು ಧೀಮಂತ ನಾಯಕ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕುಮಾರಸ್ವಾಮಿ ಬಡಾವಣೆಯ ಹಿರಿಯ ಕಾಂಗ್ರೆಸ್ ಮುಖಂಡರು ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಪದ್ಮನಾಭನಗರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಸದಸ್ಯರು ಹಾಗೂ ಬೀರೇಶ್ವರ ದೇವಾಲಯ ಖಜಾಂಚಿಗಳಾದ ಶ್ರೀ ಕೆ ಮಹದೇವ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಬೀರೇಶ್ವರ ದೇವಾಲಯದ ಆವರಣದಲ್ಲಿ ಕೇಕನ್ನು ಕತ್ತರಿಸುವ ಮೂಲಕ ಸಹಸ್ರಾರು ಜನರಿಗೆ ಒಬ್ಬಟ್ಟು ಅನ್ನದಾಸೋಹ ಕಾರ್ಯಕ್ರಮ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಅರೇಶಂಕರ ಮಠ ಕುಣಿಗಲ್ ಸಿದ್ದರಾಮ ಚೈತನ್ಯ ಮಹಾಸ್ವಾಮಿಗಳು, ಒಕ್ಕಲಿಗ ಧರ್ಮ ಮಹಾಸಂಸ್ಥಾನ ಸಂಸ್ಥಾಪಕರು ಕುಮಾರಸ್ವಾಮಿ ಬಡಾವಣೆ ಹಾಗೂ ಮಾಜಿ ಸಂಸದರಾದ ಶಿವರಾಮೇಗೌಡರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರುಗಳಾದ ಪ್ರಸಾದ್ ಕಬಡ್ಡಿ ಬಾಬುರವರು, ರಘುನಾಥ್ ನಾಯ್ಡುರವರು, ಎಲ್ ಶ್ರೀನಿವಾಸ್ರವರು, ಸಂಜಯ್ ಗೌಡರವರು, ಪ್ರಮೋದ್ ಶ್ರೀನಿವಾಸ್ರವರು, ಸ್ನೇಹಜೀವಿ ಸುರೇಶ್ ರವರು, ವಿಜಯ್ ರವರು, ಹರೀಶ್ ಬಾಬುರವರು, ಕಾರ್ತಿಕ್ ರವರು, ಸಾಮಾಜಿಕ ಜಾಲತಾಣ ಸುರೇಶ್ ರವರು, ಪುಷ್ಪಾರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಕೆ ಮಹಾದೇವ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯನೇ, ಶ್ರೀಮಂತಿಕೆ ತಲೆ ಹತ್ತೇ ಇಲ್ಲ, ಹತ್ತೂರ ಒಡೆಯನೇ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಬಿರುಗಾಳಿ ಎದುರು ನಗುವಂಥ ದೀಪ, ನೋವನ್ನು ಮರೆಸೋ ಮಗುವಂಥ ರೂಪ. ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ. ಪ್ರೀತಿಗೆ ಅತಿಥಿ, ಸ್ನೇಹಕ್ಕೆ ಸಾರಥಿ, ಬಾಳಿನಲ್ಲಿ ಎಂದಿಗೂ ನಿನ್ನ ಹೆಸರೇ ಸವಾಲು. ಏಳು ಬೀಳು ಆಟದಿ ನಿನ್ನ ನಡೆಯೇ ಕಮಾಲು. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ.
ನಮ್ಮ ಮಾದೇವಣ್ಣವರ ಎಷ್ಟನೇ ವರ್ಷದ ಅರವತ್ತೊಂದು. ಮಾದೇವಣ್ಣವರು ನಮ್ಮ ಹಳೆ ಕಾಂಗ್ರೆಸ್ಸಿನ ನಾಯಕರು. ಅನ್ನ ಬಹಳ ಅದ್ದೂರಿಯಾಗಿ ಕುಮಾರಸ್ವಾಮಿ ಲೇಔಟ್ನಲ್ಲಿ ಇವತ್ತು ಆ- ಆಚರಿಸ್ತಾ ಇದ್ದಾರೆ. ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಮಾದೇವಣ್ಣನ ಅಭಿಮಾನಿಗಳು, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ವಾರ್ಡ್ ಕಮಿಟಿ ಅಧ್ಯಕ್ಷರು ಕಾರ್ತಿಕ್ ಎಲ್ಲರೂ ಸಹಿತ ಇಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಇವತ್ತು ಅನ್ನ ಸಂತರ್ಪಣೆಯನ್ನ ಮಾಡೋದ್ರ ಮೂಲಕ ಅವರ ಒಂದು ವಿಶೇಷವಾಗಿ ಬಹಳ ಚೆನ್ನಾಗಿ ಒಂದು ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ.
ಬಹಳ ಸಂತೋಷವಾದ ದಿನ. ಬೀರೇಶ್ವರನ ದೇವಸ್ಥಾನದಲ್ಲಿ ಇವತ್ತು ಮಹಾದೇವರು ಅರವತ್ತು ತುಂಬಿ ಅರವತ್ತೊಂದು ಅಂದ್ರೆ ನಮ್ಮ ಸೀನಿಯರ್ ಸಿಟಿಸನ್ಸ್ ಕ್ಲಬ್ಗೆ ಇವತ್ತು ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಭಗವಂತ ಸದಾ ಸುಖವಾಗಿರ್ಲಿ ಅಂತ ಹೇಳಿ ಇವತ್ತು ಇವತ್ತೇನು ಈ ಕಾರ್ಯಕ್ರಮಕ್ಕೆ ಹಿರಿಯರೆಲ್ಲ ಬಂದಿದ್ದಾರೆ. ಎಲ್ಲ ರಾಜ್ಕುಮಾರ್ ಶಿವರಾಮೇಗೌಡರು, ಮಾಜಿ ಮಾ ಉಪ ಮಹಾಪೌರರು ಎಲ್ ಶ್ರೀನಿವಾಸ್ ಅವರು, ಆಮೇಲೆ ಗೋ ನಮ್ಮ ಪಾರ್ಕ್ ಸುರೇಶ್ ಅವರು, ಗ್ಯಾರಂಟಿ ಅಧ್ಯಕ್ಷರು ಪ್ರಮೋದ್ ಅವರು, ಆಮೇಲೆ ಪ ಪದ್ಮನಾಭನಗರ ಕ್ಷೇತ್ರದ ಅಧ್ಯಕ್ಷರು ಆ, ರಘುನಾಥ್ ನಾಯ್ಡು ಅವರು, ಇನ್ನ ಅನೇಕ ಎಲ್ಲ ಮುಖಂಡರುಗಳು ಇಲ್ಲಿ ಬಂದಿದ್ದಾರೆ. ಎಲ್ಲ ಮುಖಂಡರ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಕೇಕ್ ಅನ್ನ ಕಟ್ ಮಾಡಿಸ್ಕೊಂಡಿದ್ದಾರೆ. ವರ್ಷ ವರ್ಷ ಹಂಗೆ ಮಾಡ್ಲಿ. ಅನ್ನ ದಾಸೋಹ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಇನ್ನ ಹೆಚ್ಚಿಗೆ ಜನರಿಗೆ ಬರೋ ವರ್ಷ ಇನ್ನ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಚರಿಸ್ಲಿ. ಭಗವಂತ ತಾಯಿ ಪ ದುರ್ಗಾದೇವಿಯ ಆಶೀರ್ವಾದ ಅನುಗ್ರಹ ಸದಾ ಅವ್ರ ಮೇಲೆ ಇರ್ಲಿ ಅಂತ ಆಶಿಸ್ತೇನೆ.
ಮಾದೇವಣ್ಣವರ ಅಣ್ಣವರ ಹುಟ್ಟು ಹಬ್ಬದ ಒಂದು ಕಾರ್ಯಕ್ರಮ ಇವತ್ತು. ಈ ಒಂದು ಕಾರ್ಯಕ್ರಮವನ್ನ ಬೀರೇಶ್ವರ ದೇವಸ್ಥಾನದ ಆವರಣದಲ್ಲಿ ಅವರ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಹಿರಿಯ ನಾಯಕರು, ಮಾಜಿ ಸಂಸದರಾದಂಥ ಶಿವರಾಮೇಗೌಡರು ಬಂದಿದ್ದಾರೆ, ಹಿರಿಯರು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಾಬಣ್ಣವರು ಇದ್ದಾರೆ, ರಘುನಾಥ್ ನಾಯ್ಡು ಅವರು ಇದ್ದಾರೆ, ನಮ್ಮ ಪಾರಸೂರವರು ಇದ್ದಾರೆ, ನಮ್ಮ ಒ ಬಿ ಸಿ ಅಧ್ಯಕ್ಷ ಅಂತ ಮುರುಗೇಶ್ ನಿರಾಣಿ ಅವರು, ಸಾರಿ ಮುರುಗೇಶ್ ಅವರು, ಮತ್ತೆ ಹಾ ಮುರುಗೇಶ್ ಅಯ್ಯ ಅವರು, ಮತ್ತು ಎಲ್ಲ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯಕರ್ತರು ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ.
ನಾನು ಅವನೇನು ಇಲ್ಲೇ ಬಂದ್ಬಿಟ್ಟೇನು ಅಂತ ನೋಡ್ತಾ ಇದ್ದೀನಿ.
ಬಹಳ ಸಂತೋಷ. ಇವತ್ತು ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನ ನಾವೆಲ್ಲರೂ ಕೂಡ ಕೇಕ್ ಕಟ್ ಮಾಡೋದ್ರ ಮುಖಾಂತರ ಅವರಿಗೆ ಆಚರಣೆ ಮಾಡಿದ್ವಿ. ಭಗವಂತ ಅವರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ, ಇನ್ನೂ ಹೆಚ್ಚಿನ ಒಂದು ರಾಜಕೀಯದಲ್ಲಿ ಅವರು ಮುಂದೆ ಬೆಳೀಲಿ. ಬಹಳ ಹಳೆ ಕಾಂಗ್ರೆಸ್ ಮುಖಂಡರು ಮಾದೇವಣ್ಣವರು ಈ ಭಾಗದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ, ಬಡವರ ಪರವಾಗಿ ನಿಂತಿದ್ದಾರೆ, ಬಡವರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಶಕ್ತಿ ಆ ಭಗವಂತ ಬೀರೇಶ್ವರ ಅವರಿಗೆ ಕಣಿಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಎಲ್ಲರಿಗೂ ಮಾದೇವಣ್ಣವರಿಗೆ ಅರವತ್ತೊಂದನೇ ಹುಟ್ಟು ಹುಟ್ಟುಹಬ್ಬದ ಶುಭಾಶಯಗಳು. ಈ ಇದಕ್ಕೆ ಆಗಮಿಸಿದಂಥ ನಮ್ಮ ಮಾಜಿ ಎಂ ಪಿಗಳಾದಂಥ ಶಿವರಾಮೇಗೌಡರು, ಮಾಜಿ ಮಹಾಪೌರರಾದಂಥ ಸಿ ಎಲ್ ಶ್ರೀನಿವಾಸ್ ಅವರು ಹಾಗೂ ಕಬಡ್ಡಿ ಬಾಬಣ್ಣವರು, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಮುರುಗೇಶ್ ಅವರು ಈಗ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಹಿರಿಯ ಲೀಡ್ರು, ಸೀನಿಯರ್ ಮೋಸ್ಟ್ ಪದ್ಮನಾಭನಗರಕ್ಕೆ. ಅವರಿಗೆ ಪದ್ಮನಾಭನಗರದಲ್ಲಿ ಒಳ್ಳೆ ಹುದ್ದೆ ಸಿಗಲಿ, ಆದಷ್ಟು ಪದ್ಮನಾಭನಗರದಲ್ಲಿ ಈ ಈ ಸಲ ಕಾಂಗ್ರೆಸ್ ಪಾರ್ಟಿ ಒಳ್ಳೆ ಹುದ್ದೆ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಆ ದೇವರನ್ನ ಪ್ರಾರ್ಥನೆ ಮಾಡ್ಕೊತೀನಿ. ಯಾಕಂದ್ರೆ ಕಾಂಗ್ರೆಸ್ ಸೀನಿಯರ್ ಮೋಸ್ಟ್ ಅಂತ ವಯಸ್ಸಲ್ಲಿರೋರು ಅಂದ್ರೆ ಅವರೇ ಸೀನಿಯರು. ಪಾಪ ತುಂಬ ದಿವಸದಿಂದ ಪಾರ್ಟಿ ಕಷ್ಟಪಡ್ತಾ ಇದ್ದಾರೆ. ನಮ್ಮ ಎಲೆಕ್ಷನ್ ಭಾಳ ಕಷ್ಟಪಟ್ಟರು. ಅದರಿಂದ ಅವ್ರು ಒಳ್ಳೆ ಹುದ್ದೆ ಸಿಗಲಿ ಇದೆ ಹುದ್ದೆ ಉದ್ದೇಶದಿಂದ ನಾನು ಆ ದೇವರಿಗೆ ಬೇಡ್ಕೊತಾ ಇದ್ದೀನಿ. ನಮಸ್ಕಾರ.
ಇವತ್ತು ಕುಮಾರಸ್ವಾಮಿ ಬಡಾವಣೆಯ ಕುಮಾರಗಿರಿ ಕುಮಾರಗಿರಿ ಕ್ಷೇತ್ರದ ಬೀರೇಶ್ವರ ಸ್ವಾಮಿ ಸನ್ನಿಧಿನಲ್ಲಿ ಈ ಒಂದು ಬೀರೇಶ್ವರ ದೇವಾಲಯ ಟ್ರಸ್ಟಿನ ಉಪಾಧ್ಯಕ್ಷರಾದಂಥ ಮಹಾದೇವರವರ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ವಾರ್ಷಿಕೋತ್ಸವ ತುಂಬ ವಿಜೃಂಭಣೆಯಿಂದ ಭಕ್ತಿ ಪ್ರಧಾನತೆಯಿಂದ ನಡೆದಿದೆ. ಇವತ್ತು ಮಹಾದೇವರವರ ಏನು ಸಮಾಜಮುಖಿ ಕಾರ್ಯಗಳಿದ್ದಾವೆ ಅವು ನಿರಂತರವಾಗಿ ನಡೀಲಿ, ಅವರಿಗೆ ಮತ್ತಷ್ಟು ಮತ್ತಷ್ಟು ಶಕ್ತಿಯನ್ನು, ಈ ಸಮಾಜದ ಕೆಲಸ ಮಾಡುವಂಥ ಶಕ್ತಿಯನ್ನು ಏನು ಈ ಬಡಾವಣೆಯ ಜನರಿದ್ದಾರೆ ಅವರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕ ಇಟ್ಕೊಂಡು ಸಮಾಜಮುಖಿ ಕೆಲಸಗಳನ್ನು ಏನು ಮಾಡ್ತಾ ಬಂದಿದ್ದಾರೆ ಮಹಾದೇವರವರು, ಆ ಸಮಾಜಮುಖಿ ಕೆಲಸಗಳಿಗೆ ಮತ್ತಷ್ಟು ಇಂಬನ್ನು ಕೊಡುವಂಥ ಶಕ್ತಿಯನ್ನು ಬೀರೇಶ್ವರ ದೇವರು ಕರುಣಿಸಲಿ. ಹಾಗಾಗಿ ಅವರಿಗೆ ಆಯಸ್ಸು ಆರೋಗ್ಯ ಸಂಪತ್ತಾದಿಗಳು ವೃದ್ಧಿಸಿ ಆ ಜನರೊಡನೆ ಕೆಲಸ ಮಾಡುವಂಥ ಶಕ್ತಿ ಮತ್ತು ಅಧಿಕಾರವನ್ನು ಮತ್ತಷ್ಟು ಅವಕಾಶವನ್ನು ಸ್ವಾಮಿ ಬೀರೇಶ್ವರ ದೇವರು ಕೊಡಲಿ ಅಂತೇಳಿ ಹಾರೈಸ್ತೇವೆ. ಇವತ್ತು ಅವರ ಹುಟ್ಟಿದಹಬ್ಬದ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಚಾಮುಂಡೇಶ್ವರಿ ದೇವಾಲಯದ ಎಲ್ಲ ಸದಸ್ಯರು ಟ್ರಸ್ಟಿಗಳೆಲ್ಲ ಸೇರಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಅವರಿಗೆ ಭಗವಂತ ಬೀರೇಶ್ವರ ಮತ್ತಷ್ಟು ಆಯಸ್ಸು ಆರೋಗ್ಯ ಸಂಪದಾದಿಗಳನ್ನು ಕೊಟ್ಟು ಸಮಾಜಮುಖಿ ಕೆಲಸಗಳು ಮಾಡುವಂಥ ಶಕ್ತಿಯನ್ನು ಮತ್ತಷ್ಟು ಮತ್ತಷ್ಟು ಕೊಡಲಿ ಅಂತೇಳಿ ಹಾರೈಸ್ತೇನೆ.
ಮುಖಂಡರು ಮಾದೇವಣ್ಣವರು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು. ಅವ್ರು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ, ಅರವತ್ತೊಂದು ವರ್ಷಕ್ಕೆ ಬಂದಿದ್ದಾರೆ. ಇದೇ ರೀತಿ ಈ ಸರಿ ಅವ್ರಿಗೆ ಮುಂದಿನ ದಿನ ದಿನಗಳಲ್ಲಿ ದೇವರು ಆರೋಗ್ಯ ಆಯುಷ್ ಭಾಗ್ಯ ಎಲ್ಲ ಕೊಟ್ಟು ಅವ್ರಿಗೆ ರಾಜಕೀಯದಲ್ಲಿ ಒಳ್ಳೆ ಉನ್ನತ ಸ್ಥಾನ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ನಮ್ಮ ಹಿರಿಯ ಮುಖಂಡರಾದ ಮಾದೇವಣ್ಣವರ ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ನಮಗೆ ಈ ಕ್ಷೇತ್ರದಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಹಿರಿಯ ಮುಖಂಡರಾದ ಮಾದೇವಣ್ಣವರಿಗೆ ಜನ್ಮದಿನದ ಶುಭಾಶಯಗಳು. ಅರವತ್ತರಿಂದ ಅರವತ್ತೊಂದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ದೇವರವ್ರಿಗೆ ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ. ಅವರ ರಾಜಕೀಯ ಜೀವನ ಇನ್ನೂ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತ ಹಾರೈಸ್ತೀನಿ.
ನಮ್ಮ ಮಾದೇವಣ್ಣವರಾದ ಶ್ರೀ ಈ ಈ ಒನ್ ಏಯ್ಟಿ ಒನ್ ವಾರ್ಡ್ ಅಧ್ಯಕ್ಷರಾಗಿ ಅವರು ಇಷ್ಟು ದಿವಸ ಕಾಲೇ ಸ ಕೆಲಸ ಕಾರ್ಯಗಳು ಮಾಡ್ಕೊಂಬಂದಿದ್ದಾರೆ. ಅವರು ಇವತ್ತೊಂದು ಅರವತ್ತೊಂದನೇ ವರ್ಷದ ಹುಟ್ಟಿದಬ್ಬ ಇಟ್ಕೊಂಡಿದ್ದಾರೆ. ನಮಗೆಲ್ಲ ಭಾಳ ತುಂಬ ಸಂತೋಷ ಇದೆ. ಅವರು ಮುಂದೆ ಆಯುಷ್ ಆರೋಗ್ಯ ಕೊಟ್ಟು ನಮ್ಮ ಬೀರೇಶ್ವರ ಅವ್ರ ಫ್ಯಾಮಿಲಿಗೆಲ್ಲ ಮುಂದೆ ಬರಲಿ. ಮುಂದಿನ ವರ್ಷ ಇನ್ನೂ ಹೆಚ್ಚು ರೀತಿಯಲ್ಲಿ ಅವ್ರಿಗೆ ಮಾಡೋಕ್ಕೆ ಶಕ್ತಿ ಕೊಡಲಿ ಆ ಬೀರೇಶ್ವರ.
ಆದ ಮಾದೇವಣ್ಣನವರಿಗೆ ಅರವತ್ತು ಅರವತ್ತೊಂದನೇ ವರ್ಷದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಈ ಭಾಗದ ಕೌನ್ಸಿಲರ್ ಆಗಲಿ ಎಂದು ಕೇಳಿಕೊಳ್ಳುತ್ತೇನೆ.
ತುಂಬ ಖುಷಿ ಆಗ್ತಿದೆ. ಹುಟ್ಟುಹಬ್ಬ ನಮ್ಮ ನಾವೆಲ್ಲ ಆಚರಿಸ್ಕೊಳ್ಳೋದು ಕಮ್ಮಿ, ನಾವೇನು ಹುಟ್ಟುಹಬ್ಬ ಅಂತ ಯಾವ ನಮಗೆ ಗೊತ್ತಿಲ್ಲ ಅದು. ಈಗ ಅರವತ್ತು ವರ್ಷ ಆಯಿತು, ಅರವತ್ತೊಂದು ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ ಅಂತಂದ್ಬಿಟ್ಟು ಎಲ್ಲ ಸ್ನೇಹಿತರು ನಮ್ಮ ಬೀರೇಶ್ವರ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಮತ್ತು ನಮ್ಮ ಸ್ನೇಹಿತರು ಹಿತೈಷಿಗಳು ಎಲ್ಲ ಸೇರಿ ಹುಟ್ಟುಹಬ್ಬ ಮಾಡ್ಕೊಳ್ರಿ ಮಾದೇವಣ್ಣ, ನಾವೆಲ್ಲ ಸೇರಿ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಸೇರಿ ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ನಾನಂದೆ ಫಸ್ಟು ಹುಟ್ಟುಹಬ್ಬದಿರಲಿ, ನಾವು ಪ್ರತಿ ಸೋಮವಾರ ಇಲ್ಲಿ ಅನ್ನದಾನ ನಡೀತಾ ಇದೆ ಪ್ರತಿ ವಾರ. ಅದೇ ಥರ ಒಂದು ನಾಲ್ಕು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿ ಆ ಕಾರ್ಯಕ್ರಮ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಆಯೋಜಿಸಿದ್ವಿ. ಎಲ್ಲ ಸಹಕಾರ ಕೊಟ್ಟಿದ್ದಾರೆ ನಮ್ಗೆ ಎಲ್ಲ ರೀತಿಯಲ್ಲಿ ನಮ್ಮ ಲೀಡ್ರುಗಳಾಗಲಿ, ನನಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ವಾಮಿಗಳು ಬಂದು, ನಮ್ಮ ಸ್ವಾಮಿಯವರು ಬಂದು ಇವತ್ತು ಆಶೀರ್ವಾದ ಮಾಡಿದ್ದು ನನಗೆ ಇನ್ನೂ ತುಂಬ ಹೆಚ್ಚಿನ ಖುಷಿ ತಂದಿದೆ ಅಂತ ಹೇಳ್ತಾ, ಹಾಗೆ ನಮ್ಮ ಎಲ್ಲ ಲೀಡ್ರುಗಳು ಆಗಮಿಸಿದರು. ನಮ್ಮ ರಘುನಾಥ್ ನಾಯ್ಡು ಅವರಾಗಲಿ, ಕಬಡ್ಡಿ ಬಾಬಾ ಅವರಾಗಲಿ, ಶೀನಣ್ಣವರಾಗಿರಲಿ, ನಮ್ಮ ಪ್ರಮೋದ್ ಆಗಿರಲಿ, ಸುರೇಶ್ ಅವರಾಗಲಿ, ಎಲ್ಲ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಎಲ್ಲ ನಮ್ಮ ಮುಖಂಡರುಗಳು ಬಂದು ನನಗೆ ಹಾರೈಸಿದರೆ ನನಗೆ ಈ ದಿವಸ ತುಂಬ ಖುಷಿಯಾಗಿದೆ. ಅರವತ್ತು ವರ್ಷ ತುಂಬಿದೆ ನನಗೆ, ಆದರೆ ಇನ್ನೂ ಹೆಚ್ಚಿನ ಉತ್ಸಾಹ ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡಬೇಕು. ನಮಗೆ ಸ್ವಾಮೀಜಿಯವರು ಬಂದು ಮತ್ತೊಮ್ಮೆ ಅವ್ರನ್ನ ಸ್ಮರಿಸೋದಕ್ಕೆ ಇಷ್ಟಪಡ್ತೀನಿ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅವರಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡಿ ಪಡಿತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.